ಸೊ ಕತೆ ಕೇಳಬೇಕಾದ್ರೆ ನೀವು ಕೂತಿರ್ತೀರ, ಸುದೀಪ್ ಸರ್ ಕೂತಿರ್ತಾರೆ ಖಂಡಿತವಾಗ್ಲೂ. ಯಾವ ರೀತಿ ಕತೆಗಳನ್ನ ನೀವು ಆಯ್ಕೆ ಮಾಡ್ತೀರಾ? ಯಾಕಂದ್ರೆ ಇವಾಗ ಸುದೀಪ್ ಸರ್ ಓಕೆ ಅಂತ ಹೇಳ್ತಾರೆ ಹೌದು, ಬಟ್ ನಿಮಗೂ ಸ್ಕ್ರಿಪ್ಟ್ ಇಷ್ಟ ಆಗಬೇಕಾಗುತ್ತೆ. So how what demands you?
ನಾನು ಫಸ್ಟ್ ನಾನು ಸ್ಕ್ರಿಪ್ಟ್ ಕೇಳ್ತೀನಿ. ನಾನು ಸ್ಕ್ರಿಪ್ಟ್ ಕೇಳಾದ್ಮೇಲೆ ನಾನು ಒಂದ್ಸತಿ ಹೇಳ್ತೀನಿ, ಅಂದರೆ ನೋಡಿ ದೀಪಮ್ಮ, ಈ ಥರದೊಂದು ಕೇಳಿದ್ದೀನಿ, ಒಂದ್ಸತಿ ಕೇಳಿ ನೋಡಿ ನಿಮಗೇನು ಅನ್ಸುತ್ತೆ ಅಂತ ಹೇಳಿ. ಅವ್ರು ಇವತ್ತುವರೆಗೂ ಚಿನ್ನ ಇದು ಸಿನಿಮಾ ಚೆನ್ನಾಗಿಲ್ಲ ಬೇಡ ಅಂತ ಆ ಥರದ್ದು ಏನಿಲ್ಲ. ನಿನಗೇನು ಅನ್ಸುತ್ತೆ, ನಿನಗೆ ಇಷ್ಟ ಆಯ್ತಾ, ನಿನಗೆ ಓಕೆ ಪಾಯಿಂಟ್, ನಿಂದೇನು ಪಾಯಿಂಟ್ ಅಂದರೆ ಈ ಸಿನಿಮಾ ಆದಮೇಲೆ ನಿನಗೆ ನೀನು ಎಲ್ಲಿ ನಿಂತ್ಕೊಂಡಿರ್ತೀಯ ಅಂತ ನಿನಗೇನು ನಿನಗೇನು ಅನ್ಸುತ್ತೆ. So that is the kind of discussions we have. So yeah, I mean for me ನನಗೆ ಇದೇ ಸಿನಿಮಾ ಈ ಥರನೇ ಇರಬೇಕು ಅನ್ನೋದು ಏನಿಲ್ಲ. ನನಗೆ ನಾನು ಈ ಥರ ಸಿನಿಮಾ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹೇಳ್ದಂಗೆ ಎಲ್ಲರೂ ಸಿ because ಅದು ಒಂದು ಒಂದು ಬ್ಯಾಕ್ಗ್ರೌಂಡಿಂದ ಬರ್ತಾ ಇರುವಾಗ ಒಂದು ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಹಿಂಗೆ ಇರಬೇಕು ಹಂಗಿರ್ಬೇಕು ಅನ್ನೋದು. ಅದರಿಂದ ಒಂಚೂರು ದೂರ ಬಂದು ನಮ್ಮದೇ ಒಂದು ಬೇರೆ ರೀತಿಯಲ್ಲಿ ಏನಾದರೂ ಮಾಡೋಕ್ಕಾದ. So we we trying to make something very different. That is what I like about the script. ದೀಪಮ್ಮನು ಕೇಳಿದಾಗ is like, ಇಲ್ಲ ಜನ ಸ್ಕ್ರಿಪ್ಟಲ್ಲಂತೂ ವಿಷಯ ಇದೆ, ಡೈರೆಕ್ಟರಲ್ಲಿ ವಿಷಯ ಇದೆ, ನುಗ್ಗು ಅಷ್ಟೇ. ಈಗ ಅದು ನಿನಗೆ ಏನು ಮಾಡಬೇಕೋ ಅದು ಮಾಡು. You got a good backing, K R G, Supriya Anvi, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೀಪಮ್ಮ ಇದ್ದಾರೆ. So he said you know I am that, just go for it, this is a great story ಅನ್ನೋದು. ಸೊ ಯಾ, ಅಂದರೆ ನಾನು ಅದು ಸ್ಪೆಸಿಫಿಕ್ ಆಗಿ ಏನು ಹುಡ್ಕಲ್ಲ ಮ್ಯಾಮ್. ಅಂದರೆ ಜನಕ್ಕೆ ಏನು ಇಷ್ಟ ಆಗುತ್ತೋ ಅದು ಫಸ್ಟು, ಅದಾದಮೇಲೆ ನನಗೇನು ಇಷ್ಟ ಆಗುತ್ತೋ ಅಂತ ಬರುತ್ತೆ. So that's the priority.
ಇಪ್ಪತ್ತೊಂಬತ್ತು ವರ್ಷಗಳನ್ನ ಸಿನಿ ಜರ್ನಿನ ಕಂಪ್ಲೀಟ್ ಮಾಡಿದ್ದಾರೆ ಸುದೀಪ್ ಸರ್ ಮೊನ್ನೆ ಅಷ್ಟೇ. ಸೊ ಅವ್ರು ಮಾಡಿರೋ ಅಷ್ಟು ಸಿನಿಮಾಗಳಲ್ಲಿ ನಿಮಗೆ ಈ ಸಿನಿಮಾ ನಾನ್ ಮಾಡ್ಬೇಕಿತ್ತು ಅನ್ನೋದಾದ್ರೆ ಯಾವುದು?
ಆ ಥರದ್ದು ಯಾವುದೂ ಅನಿಸಿಲ್ಲ. ಅಂದರೆ ಖಂಡಿತವಾಗ್ಲೂ ಅಂದರೆ ಫೇವ್ರೆಟ್ ಸಿನಿಮಾ ಅಂತೂ ಖಂಡಿತವಾಗ್ಲೂ ಇದ್ದೇ ಇದೆ. ಅಂದರೆ ನನಗೆ ಜಸ್ಮಾತ್ ಮತ್ತೆ ಅನ್ನೋ ಸಿನಿಮಾ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. It's one of my favourite movies mostly. ಅದು
ಒಂದು ಕ್ಯಾರೆಕ್ಟರ್, ಯಾವ ಕ್ಯಾರೆಕ್ಟರ್ ತುಂಬಾ ನಿಮಗೆ?
ಕ್ಯಾರೆಕ್ಟರ್ ಹಾಂ ನನಗೆ ಅದೇ ಜಸ್ಮಾತ್ ಮತಲೇ ಆಗಿರ್ಬೋದು, ಅಥವಾ ನನಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ರಂಗ ಎಸ್ ಎಸ್ ಎಲ್ ಸಿ ಸಿನಿಮಾದು ಕ್ಯಾರೆಕ್ಟರ್ ರಂಗ ಅಂತ ಇದೆಯಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಸಿನಿಮಾದು ರಂಗ ಎಸ್ ಎಸ್ ಎಲ್ ಸಿ.
ಓಕೆ, ಇನ್ನು ಸಿನಿಮಾದಲ್ಲಿ ಹೀರೋ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕ್ಯಾರೆಕ್ಟರ್ ಜೊತೆಗೆ ಹೀರೋಯಿನ್ ಕ್ಯಾರೆಕ್ಟರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಸ್ಪೇಸ್ ಎಷ್ಟು ಸಿಗಬಹುದು?
ಸಿಕ್ಕಾಪಟ್ಟೆ ಇದೆ. ಆ್ಯಕ್ಚುಲಿ ನಾನು ಒಂದು ಹೇಳಬೇಕಂದ್ರೆ ನಮ್ಮ ಡೈರೆಕ್ಟರ್ ಬಂದ್ಬಿಟ್ಟು ವಿವೇಕ್ ಅವ್ರು ಬರ್ದಿರೋ ಪ್ರತಿ ಒಂದು lady character in the cinema ಸಿಕ್ಕಾಪಟ್ಟೆ ಸ್ಟ್ರಾಂಗ್. ಅಂದರೆ ಸುಮ್ಮನೆ ಬಂದು ಹೋಗೋ ಕ್ಯಾರೆಕ್ಟರ್ ಯಾವುದೂ ಇಲ್ಲ ಅದರಲ್ಲಿ. ಅದು ನನ್ನ ತಾಯಿ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಅಂದರೆ ಅವಳು ಸಿನಿಮಾದಲ್ಲಿ ನನ್ನ ಗರ್ಲ್ ಫ್ರೆಂಡು ಅವಳಾಗಿರ್ಬೋದು. Then there few ಇವ್ರು ಹೇಳ್ದಂಗೆ ಮಾಲಾಶ್ರೀ ಅವರು ಇದ್ದಾರೆ ಸಿನಿಮಾದಲ್ಲಿ. So they are a very strong driving force. ಸಿನಿಮಾದಲ್ಲಿ ಬರ್ದಿರೋ ಎಲ್ಲ ಕ್ಯಾರೆಕ್ಟರನ್ನು ಅಂದರೆ ಒಂದು ಆ ಸಿ ಸ್ಕ್ರಿಪ್ಟ್ನ ಮುಂದೆ ತೊಗೊಂಡೋಗ್ತಾರೆ ಅವರು. ಆ ಸೀನಲ್ಲಿ ಬಂದು ಹೋಗೋ ವಿಷಯ ಅಲ್ಲ ಅವರು. They take the script forward. So ಕೆಲವು ಡಿಸಿ ಅವ್ರು ತೊಗೊಳೋ ಡಿಸಿಷನ್ ಸ್ಕ್ರಿಪ್ಟಲ್ಲಿ ಅವ್ರು ತೊಗೊಳೋ ಸಿನಿಮಾದಲ್ಲಿ ಅವ್ರು ತೊಗೊಳೋ ಡಿಸಿಷನ್ಸ್ ಕ್ಯಾರೆಕ್ಟರಿಗೆ ಅಫೆಕ್ಟ್ ಆಗುತ್ತೆ. ಸೊ ಆ ಥರದ್ರಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಸೊ ಆಲ್ the female ಕ್ಯಾರೆಕ್ಟರ್ಸಿಗೆ. So that was that something that I am really proud of.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.